ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸೊ ನೀವೇನಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ರಪ್ಪ ಅಂತಂದರೆ ಸೊ ವಿಡಿಯೋ ವಿಡಿಯೋನ upload ಯಾವ ಥರ ಮಾಡಬೇಕು ಅನ್ನೋದು ತುಂಬ ಡೌಟ್ಸ್ ಇರುತ್ತೆ. ಸೊ ಕೆಲವೊಂದು ಸೆಟ್ಟಿಂಗ್ಸ್ ಬರುತ್ತೆ. ಸೊ ಅದನ್ನೆಲ್ಲ ಏನೇನು ಮಾಡಬೇಕು ಏನೇನಿಲ್ಲ ಕಂಪ್ಲೀಟ್ ಡೀಟೇಲ್ ಆಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂತಂದರೆ ನೀವು ವಿಡಿಯೋನ ಯೂಟ್ಯೂಬಲ್ಲಿ ಯಾವ ಥರ ಅಪ್ಲೋಡ್ ಮಾಡಬೇಕು, ಸೊ ನೀವು ಯಾವ ಥರ ಇವಾಗ ಮಾಡ್ತಾ ಇದ್ದೀರಾ ಅದೇ ರೀತಿ ಯಾವ ಥರ ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಏನಂತಂದರೆ ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ವಿಡಿಯೋನ ಯಾವ ಥರ ಅಪ್ಲೋಡ್ ಮಾಡಬೇಕು ಅನ್ನೋದು ಗೊತ್ತಿಲ್ಲದಿರೋರಿಗೆ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ನೀವು ಆಲ್ರೆಡಿ ಯೂಟ್ಯೂಬಲ್ಲಿ ಇದ್ದೀರಾ ಅಂತಂದರೆ ಸೊ ವಿಡಿಯೋ upload ಮಾಡೋದು ಗೊತ್ತಿರುತ್ತೆ. ಸೊ ಅವ್ರಿಗೆ ಅವರು ಕೂಡ ವಿಡಿಯೋ ನೋಡ್ಬೋದು, ಇಲ್ಲಪ್ಪ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಯಾಕಂತಂದರೆ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ ವಿಡಿಯೋನ ಯಾವ ಥರ ಅಪ್ಲೋಡ್ ಮಾಡೋದು ಅಂತ. ಸೊ ಇನ್ ಕೇಸ್ ನೀವು ವಿಡಿಯೋನ ನೋಡ್ಲೂಬೋದು, ಯಾಕಂತಂದರೆ ನಿಮಗೆ ಗೊತ್ತಿಲ್ಲದಿರೋದು ನಾನೇನಾದರೂ ಹೇಳಿರ್ತೀನಿ, ಇಲ್ಲ ಅಂತಂದರೆ ನನಗೆ ಗೊತ್ತಿಲ್ಲದಿರೋದು ನೀವೇನಾದರೂ ನಿಮಗೆ ಗೊತ್ತಿತ್ತಪ್ಪ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅದು ಎಲ್ರಿಗೂ ಗೊತ್ತಾಗಲಿ, ಈ ಥರ ಮಾಡೋದಲ್ಲ ಆ ಥರ ಮಾಡೋದು ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಕೊನೆವರೆಗೂ ನೋಡೋದನ್ನು ಮರಿಬೇಡಿ. ಸೊ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ಅಪ್ಲೋಡ್ ಯಾವ ಥರ ಮಾಡೋದು ಅನ್ನೋದನ್ನು ಒಂದು ವಿಡಿಯೋನ ಲೈವ್ ಆಗಿ upload ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಆವಾಗ ನಿಮಗೆ ಗೊತ್ತಾಗಬಹುದು ಅನ್ಕೋತೀನಿ. ಸೊ ಬನ್ನಿ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಹೋಗೋಣ.
ಸ್ನೇಹಿತರೆ, ಮೊದಲಿಗೆ ಏನು ಮಾಡಬೇಕಂದ್ರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇದು ಸೇಮ್ ಮೊಬೈಲಲ್ಲೂ ಕೂಡ ಅದೇ ಥರ ಬರುತ್ತೆ, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಸೊ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು ಕ್ರಿಯೇಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಅಪ್ಲೋಡ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಸೊ ಅಪ್ಲೋಡ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಅಲ್ಲಿ ನಿಮಗೆ ಕಂಪ್ಲೀಟಾಗಿ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕೆ ತೋರಿಸುತ್ತೆ. ಸೊ ನಿಮಗೆ ಕಂಪ್ಲೀಟಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಅಂತ. ಸೊ ಇಲ್ಲಿ ನೋಡ್ಬೋದು ಇವಾಗ ಸೆಲೆಕ್ಟ್ ಫೈಲ್ ಅಂತ ಬಂದಿದೆ. ಸೊ ಸೆಲೆಕ್ಟ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ವಿಡಿಯೋ ಎಲ್ಲಿದೆಯಲ್ಲ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ವಿಡಿಯೋ ಎಲ್ಲಿದೆ ಅಲ್ಲಿ ನಾನು ಹೋಗ್ತೀನಿ ಡೈರೆಕ್ಟಾಗಿ. ಸೊ ಸೊ ನನ್ನ ಒಂದು ವಿಡಿಯೋಸ್ ಇದೆ, ಅಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ ಆಗಿ ಹೋಗ್ತೀನಿ. ಸೊ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಸೊ ರೆಕಾರ್ಡ್ ಮಾಡಿದ್ದೀನಿ. ಸೊ ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ವಿಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ನಾನೇನು ಮಾಡ್ತೀನಿ, ಡೈರೆಕ್ಟಾಗಿ ಓಪನ್ ಮಾಡ್ತೀನಿ. ಇವಾಗ ನಮ್ಮ ವಿಡಿಯೋ upload ಆಗೋದಕ್ಕೆ ಶುರು ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ವಿಡಿಯೋ ಇಲ್ಲಿ ಅಪ್ಲೋಡಿಂಗ್ ಆಗ್ತಾ ಇದೆ. ಇಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದರೆ ಟೈಟಲ್ ಹಾಕಬೇಕು. ಸೊ ಅದರ ಬಗ್ಗೆ ಕಂಪ್ಲೀಟ್ ಟೈಟಲ್ ಹಾಕಿ ನೀವನ್ನು ಹಾಕಬೇಕು. ಸೊ ಕನ್ನಡ, ಇಂಗ್ಲೀಷ್ ಯಾವುದ್ರ ಬಗ್ಗೆನೂ ನೀವು ಹಾಕ್ಬೋದು. ಸೊ ನಾನೇನು ಮಾಡ್ತೀನಪ್ಪ ಅಂತಂದರೆ ಕನ್ನಡದಲ್ಲಿ ಟೈಟಲನ್ನು ಹಾಕ್ತೀನಿ. ಸೊ ಸೊ ಆ ವಿಡಿಯೋ ಏನಪ್ಪ ಅಂತಂದರೆ ಕೆಲವೊಂದು ಏನಂತಂದರೆ ಗೃಹ ರಕ್ಷಕ ಅಂತಂದರೆ ಹೋಮ್ ಗಾರ್ಡ್ ಒಂದು ಡಿಪಾರ್ಟ್ಮೆಂಟಲ್ಲಿ ಅಪ್ಲಿಕೇಶನನ್ನು ಕರೆದಿದ್ದಾರೆ. ಸೊ ಅದರ ಬಗ್ಗೆ ಇದೊಂದು ಮಾಹಿತಿ ಇರುವಂಥ ಒಂದು ವಿಡಿಯೋ ಆಗಿರುತ್ತೆ. ಸೊ ಅದನ್ನು ನಾನು ಟೈಟಲ್ ಹಾಕ್ತಾ ಇದ್ದೀನಿ, home guard requirement two thousand twenty five. So ಈ ರೀತಿ ನಾನು ಹಾಕ್ತೀನಿ. ಸೊ ಕೆಳಗಡೆ ಡಿಸ್ಕ್ರಿಪ್ಷನ್ ಅಂದರೆ ಟೈಟಲ್ ಆಯ್ತು. ಇವಾಗ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಸೊ ಆ ಟೈಟಲ್ ಏನಿದೆ ಅದನ್ನೇ ಕಾಪಿ ಮಾಡ್ಕೋತೀನಿ. ಸೊ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ನೀವು ಕೆಳಗಡೆ ಬೇಕಂತಂದರೆ ನಿಮ್ಮ ಒಂದು ಏನಂತಂದರೆ ಸೋಷಿಯಲ್ ಒಂದು ಏನು ಲಿಂಕ್ಗಳಿರುತ್ತೆ ಅದನ್ನು ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ಇನ್ ಕೇಸ್ ನೀವೇನಾದರೂ ವೀಡಿಯೋಸ್ ಇತ್ತಂದರೆ ಹಳೆಯದು ಅದನ್ನು ಕೂಡ ನೀವು ಇಲ್ಲಿ ಟ್ಯಾಗ್ ಮಾಡ್ಬೋದು. ಸೊ ನಾನೇನು ಮಾಡ್ತೀನಪ್ಪ ಅಂತಂದರೆ ಇಲ್ಲಿ ನನ್ನ ಒಂದು ಏನಂತಂದರೆ ಟೆಲಿಗ್ರಾಮ್ ಗ್ರೂಪು, ವಾಟ್ಸಪ್ ಚಾನಲ್ಲು ಮತ್ತು ನೆಕ್ಸ್ಟು ಅದನ್ನೆಲ್ಲ ನಾನಿಲ್ಲಿ ನನ್ನ ಒಂದು ವೆಬ್ಸೈಟು ಅದನ್ನೆಲ್ಲ ನಾನಿಲ್ಲಿ ಹಾಕ್ತೀನಿ. ಸೊ ಅದಕ್ಕೆ ನಾನೇನು ಮಾಡಬೇಕಪ್ಪ ಅಂತಂದರೆ ಅಲ್ಲಿ ನಾನು ಆಲ್ರೆಡಿ ಒಂದು ಹಳೆ ವೀಡಿಯೋಸಲ್ಲಿ ಹಾಕಿರ್ತೀನಲ್ಲ, ಅದನ್ನು ನಾನು ಇವಾಗ ಅಲ್ಲಿ ಕಾಪಿ ಮಾಡಿಕೊಂಡು ಅಲ್ಲಿ ಪೇಸ್ಟ್ ಮಾಡ್ತೀನಿ ಇವಾಗ. ಸೊ ಇಲ್ಲಿ ನೋಡ್ಬೋದು ನನ್ನ ವೆಬ್ಸೈಟ್ ಮತ್ತು ನನ್ನ ಟೆಲಿಗ್ರಾಮ್ ಗ್ರೂಪ್, ಅದೇ ರೀತಿಯಾಗಿ ನನ್ನ ಒಂದು ವಾಟ್ಸಪ್ ಚಾನಲನ್ನು ಕಂಪ್ಲೀಟಾಗಿ ನಾನು ಇಲ್ಲಿ ಪೇಸ್ಟ್ ಮಾಡಿದ್ದೀನಿ. ನೆಕ್ಸ್ಟು ಕೆಳಗಡೆ ಹ್ಯಾಶ್ ಟ್ಯಾಗ್ಸ್ಗಳನ್ನು ನಾನು ಹಾಕ್ತೀನಿ. So central government jobs, next home guard jobs, so home guard vacancy ಅಂತ ಇದೆ, ಅದನ್ನು ಹಾಕ್ತೀನಿ. ನೆಕ್ಸ್ಟು ಕೆಳಗಡೆ ಬಂದುಬಿಟ್ಟು ಮತ್ತೆ ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್. ಸೊ ಈ ಥರ ಒಂದು ಹ್ಯಾಶ್ ಟ್ಯಾಗ್ಸ್ಗಳನ್ನು ನಾನು ಹಾಕ್ತೀನಿ. Free job info. So ಈ ರೀತಿ ನಾನು ಹ್ಯಾಶ್ ಟ್ಯಾಗ್ಸ್ಗಳನ್ನು ಹಾಕ್ತೀನಿ ಇಲ್ಲಿ. ಸೊ ಅದಾದ ಮೇಲೆ ತಮ್ನೇಲ್. ಸೊ ತಮ್ನೇಲ್ ಆಲ್ರೆಡಿ ನಾನು ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ನಾನು ಇವಾಗ ಸೆಲೆಕ್ಟ್ ಮಾಡ್ಕೋತೀನಿ ಡೈರೆಕ್ಟಾಗಿ. ಸೊ ಡೌನ್ಲೋಡ್ಸ್. ಸೊ ಈ ರೀತಿಯಾಗಿ ಒಂದು ತಮ್ನೇಲನ್ನು ನಾನು ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಹಾಕೊಳ್ತೀನಿ. ಕೆಳಗಡೆ ನೆಕ್ಸ್ಟ್ ಹಾಗೆ ಬರ್ತಾ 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 ನಾನು ಇಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಏನು ನೋಡ್ಬೋದು ಅಲ್ಟರ್ಡ್ ಕಂಟೆಂಟ್ ಅಂತ ಬರುತ್ತೆ. ಸೊ ಅದು ಕೆಳಗಡೆ ಬರುತ್ತೆ. ಇಲ್ಲಿ ಏನಂತಂದರೆ ಮೇಡ್ ಫಾರ್ ಕಿಡ್ಸ್ ಇತ್ತಂದರೆ ಎಸ್ ಕೊಡಿ, ಇಲ್ಲ ಅಂತಂದರೆ ನೋ ಕೊಡಿ. ಸೊ ನಾನು ಅದನ್ನು ಯಾವಾಗಲೂ ನೋನೇ ಕೊಡೋದು. ನೆಕ್ಸ್ಟು ಶೋ ಮರಲ್ಲಿ ಕ್ಲಿಕ್ ಮಾಡ್ಕೊಳ್ಳೋಣ. ಕೆಳಗಡೆ ಬಂದುಬಿಟ್ಟು ಪೇಡ್ ಪ್ರಮೋಷನ್ ಇತ್ತಪ್ಪ ಅಂತಂದರೆ ಇದನ್ನು ಟಿಕ್ ಮಾಡಬೇಕು, ಇಲ್ಲ ಅಂತಂದರೆ ಹಾಗೆ ಬಿಡಿ. Next altered content. So ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ನಾನು ನೋ ಮಾಡ್ತೀನಿ, ಯಾಕಂತಂದರೆ ಯಾವುದೇ ರೀತಿಯ ಆಗಿರುವಂಥ ಎ ಐ ಒಂದು ನಾನಲ್ಲಿ ಯೂಸ್ ಮಾಡಿಲ್ಲ. ಸೊ ಎ ಐ ಯೂಸ್ ಮಾಡಿಕೊಂಡು ವಾಯ್ಸ್ ಆಗಿರ್ಬೋದು, ಅದೇ ರೀತಿಯಾಗಿ ನೀವು ಎ ಐ ಒಂದು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡೋದಾಗಿರ್ಬೋದು. ಸೊ ಏನಾದರೂ ಮಾಡಿದ್ರಪ್ಪ ಅಂತಂದರೆ ಅದನ್ನು ನೀವು ಎಸ್ ಅಂತ ಕೊಡಬೇಕಾಗತ್ತೆ, ಇಲ್ಲ ಅಂತಂದರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಅದನ್ನು ನೀವು ನೋ ಕೊಡ್ಬೋದು. ಸೊ ಕೆಳಗಡೆ ಬಂದ್ರಪ್ಪ ಅಂತಂದರೆ ಅದು ನೀವು ಟ್ಯಾಕ್ಸನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾನು ಟ್ಯಾಕ್ಸ್ಗಳನ್ನು ಹಾಕ್ತೀನಿ. ಸೊ ಕನ್ನಡ, ಇಂಗ್ಲೀಷ್ ಯಾವುದ್ರಲ್ಲಿ ಬೇಕಾದರೂ ನೀವು ಹಾಕ್ಬೋದು. ಸೊ ನಾನು ಸಮ್ ಕನ್ನಡನೂ ನಾನು ಇಲ್ಲಿ ಹಾಕ್ತೀನಿ. ಸೊ ಕನ್ನಡ, ಇಂಗ್ಲೀಷ್ ನೀವು ಯಾವ್ದು ಬೇಕಾದರೂ ನೀವು ಹಾಕ್ಬೋದು. ಸೊ ಕಂಪ್ಲೀಟಾಗಿ ನಾನು ನಿಮಗೆ ಹಾಕ್ಬಿಟ್ಟು ತೋರಿಸ್ತೀನಿ. ಸೊ ಇಲ್ಲಿ ನೋಡ್ಬೋದು ಒಂದು ನಾಲ್ಕು ಟ್ಯಾಗ್ಸ್ಗಳನ್ನು ನಾನು ಹಾಕಿದ್ದೀನಿ. ಅದೇ ರೀತಿಯಾಗಿ ನೀವು ಕಂಪ್ಲೀಟ್ ಟ್ಯಾಗ್ಸ್ಗಳನ್ನು ನೀವು ಇಲ್ಲಿ ಹಾಕ್ಬೋದು, ನಿಮ್ಮ ವಿಡಿಯೋ ರಿಲೇಟೆಡ್ ಇರುವಂಥ ಟ್ಯಾಗ್ಸ್ಗಳನ್ನು ಹಾಕಿ. ಸೊ ಅದಾದ ಮೇಲೆ ಕೆಳಗಡೆ ಏನೂ ಮಾಡೋ ಅವಶ್ಯಕತೆ ಇಲ್ಲ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಇಲ್ಲಿ ವಿಡಿಯೋ ಎಲಿಮೆಂಟ್ಸ್ ಅಂತ ಬರುತ್ತೆ. ಸೊ ಇದು ಯಾವುದು ಮೊಬೈಲಲ್ಲಿ ಬರಲ್ಲ, ನೀವು ಕ್ರೋಮ್ ಬ್ರೌಸರನ್ನು ಯೂಸ್ ಮಾಡಿಕೊಂಡು ಅಲ್ಲಿ ನೀವು ಸ್ಟುಡಿಯೋ ಯೂಸ್ ಮಾಡ್ತಿದ್ರಪ್ಪ ಅಂದರೆ ಇದೆಲ್ಲ ನಿಮಗೆ ತೋರಿಸುತ್ತೆ. ಸೊ ಇಲ್ಲಿ ಏನಪ್ಪ ಅಂತಂದರೆ ಎಂಡ್ ಸ್ಕ್ರೀನ್ಸನ್ನು ನಾನು ಹಾಕಬೇಕು. ಸೊ ಎಂಡ್ ಸ್ಕ್ರೀನ್ ಹಾಕಬೇಕಂದ್ರೆ ಆ್ಯಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಆದ ಮೇಲೆ ಕೆಳಗಡೆ ಇಲ್ಲಿ ನೋಡ್ಬೋದು, ಇಲ್ಲಿ ಎಂಡ್ ಸ್ಕ್ರೀನ್ಗಳ ನಿಮಗೆ ಬರುತ್ತೆ. ಸೊ ಅದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡು ನಾನು ಏನು ಮಾಡ್ತೀನಪ್ಪ ಅಂತಂದರೆ ಸೇವ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಅದು ಆಟೋಮೆಟಿಕಲಿ ಎಂಡ್ ಸ್ಕ್ರೀನ್ ಸೆಟ್ ಆಗುತ್ತೆ. ನೆಕ್ಸ್ಟು ಕಾರ್ಡ್ಸನ್ನು ಹಾಕಬೇಕಂದ್ರೆ I button ಅಂತ ನಾವೇನು ಕರಿತೀವಲ್ಲ ಅದನ್ನು ನೀವು ಹಾಕಬೇಕಾಗುತ್ತೆ. ಸೊ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ವೀಡಿಯೋಸ್ಗಳನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊತಾ ಹೋಗ್ತೀನಿ. ಸೊ ನನಗೆ ಇಂಪಾರ್ಟೆಂಟ್ ಆಗಿರುವಂಥ ವೀಡಿಯೋಸನ್ನು ನಾನು ಇಲ್ಲಿ ಒಂದೊಂದಾಗಿ ಸೆಲೆಕ್ಟ್ ಮಾಡ್ಕೊತಾ ಹೋಗ್ತೀನಿ. ಸೊ ಅಂದರೆ ಆ ವಿಡಿಯೋಗೆ ರಿಲೇಟೆಡ್ ಇರುವಂಥ ವೀಡಿಯೋಸನ್ನು ನೀವು ಸೆಲೆಕ್ಟ್ ಮಾಡ್ಕೊತಾ ಹೋಗ್ಬೋದು. ಸೊ ನಾನು ಒಂದೊಂದೇ ವೀಡಿಯೋಸ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಏನು ಮಾಡ್ತೀನಿ, ಸೆಟ್ ಮಾಡ್ಕೊತ ಹೋಗ್ತೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಂತಂದರೆ ಆರು ಆರುವರೆಗೂ ನೀವು ಹಾಕ್ಬೋದು. ಸೊ ನೆಕ್ಸ್ಟ್ ಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿ ಅದಂತಂದರೆ ಮುಗೀತು, ಇಲ್ಲಿ ಆಯಿತು. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಇಲ್ಲಿ ವಿಸಿಬಿಲಿಟಿ ಕೇಳುತ್ತೆ. ಸೊ ಅಂದರೆ ಚೆಕ್ಸ್ ಕೇಳುತ್ತೆ. ಸೊ ಅದು ಆಟೋಮೆಟಿಕಲಿ ಚೆಕ್ ಆಗಿರುತ್ತೆ. ಸೊ ಇಲ್ಲಿ ಇನ್ ಕೇಸ್ ಏನಾದರೂ ಕಾಪಿರೈಟ್ ಇತ್ತಂದರೆ ಇಲ್ಲಿ ನಿಮಗೆ ಕಾಪಿರೈಟ್ ಇದೆ ಅಂತ ಬರುತ್ತೆ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇದು ಕೂಡ ತುಂಬ ಇಂಪಾರ್ಟೆಂಟ್, ವಿಸಿಬಿಲಿಟಿ. ಸೊ ನೀವು ಸ್ಟಾರ್ಟಿಂಗಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಅನ್ಲಿಸ್ಟೆಡಲ್ಲಿ ನಿಮ್ಮ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ. ಸೊ ಅನ್ಲಿಸ್ಟೆಡ್ ಮಾಡಿಬಿಟ್ಟು ಸೇವ್ ಮೇಲೆ ಕ್ಲಿಕ್ ಮಾಡಿ, ಅದು ಆಟೋಮೆಟಿಕಲಿ ವಿಡಿಯೋ upload ಆಗುತ್ತೆ. ಸೊ ಅನ್ಲಿಸ್ಟೆಡಲ್ಲಿ ಏನಕ್ಕೆ ಮಾಡಬೇಕಪ್ಪ ಅಂತಂದರೆ ಅನ್ಲಿಸ್ಟೆಡಲ್ಲಿ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಒಂದು ವಿಡಿಯೋ ಅಲ್ಲಿ ಏನಾದರೂ ಕಾಪಿರೈಟ್ ಇಶ್ಯೂ ಆಗಿರ್ಬೋದು, ಸಮಥಿಂಗ್ ಏನಾದರೂ ಪ್ರಾಬ್ಲಮ್ ಇತ್ತಂತಂದರೆ ಅನ್ಲಿಸ್ಟೆಡಲ್ಲಿ ಯೂಟ್ಯೂಬ್ ವೆರಿಫೈ ಮಾಡಿಬಿಟ್ಟು ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಸೊ ಕಾಪಿರೈಟ್ ಇದೆ, ಸೊ ಯೂಸ್ಡ್ ಕಂಟೆಂಟ್ ಇದೆ, ಸೊ ಅದೆಲ್ಲ ಗೊತ್ತಾಗುತ್ತೆ. ಅಲ್ಲಿ ಗೊತ್ತಾಯ್ತು ಅಂತಂದರೆ ನಿಮ್ಮ ಒಂದು ಚಾನಲ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಸೊ ಅದಕ್ಕೋಸ್ಕರ ಅನ್ಲಿಸ್ಟೆಡಲ್ಲಿ ವಿಡಿಯೋನ upload ಮಾಡಿ. ಸೊ ಈ ರೀತಿಯಾಗಿ ನೀವೇನು ಮಾಡೋದಪ್ಪ ಅಂತಂದರೆ ನಿಮ್ಮ ಒಂದು ವೀಡಿಯೋಸ್ಗಳನ್ನು upload ಮಾಡ್ಬೋದು ಈಸಿಯಾಗಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.